MUDA ಕೇಸ್ನಲ್ಲಿ ಕೇಳಿ ಬಂತು ರಾಜೀನಾಮೆಯ ಮಾತು. ಶಾಸಕ st somashekhar ರಾಜೀನಾಮೆಯ ಸವಾಲನ್ನ ಹಾಕಿದ್ದಾರೆ. ನನ್ನ ಹೆಸರಿನಲ್ಲಿ ಮೂಡಾದಲ್ಲಿ ಒಂದೇ ಒಂದು ಸೈಟ್ ಇದ್ದರೆ ರಾಜೀನಾಮೆ ಕೊಡ್ತೀನಿ. ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡೋದಾಗಿ somashekhar ಚಾಲೆಂಜ್ ಮಾಡಿದ್ದಾರೆ. ನನ್ನ ಅಥವಾ ನನ್ನ ಬೇನಾಮಿ ಹೆಸರಿನಲ್ಲಿ ಒಂದೇ ಒಂದು ನಿವೇಶನ ಇಲ್ಲ, ಇದ್ದರೆ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡ್ತೇನೆ. ಮೂಡಾದಲ್ಲಿ ನಾನು ಯಾವುದೇ ನಿವೇಶನವನ್ನ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ದಾರೆ. ಯಾರಿಗೂ ನಾನು ಒತ್ತಡ ಹೇರಿ ನಿವೇಶನ ಕೊಡಿಸಿಲ್ಲ, ಅನಗತ್ಯವಾಗಿ ವಿಚಾರದಲ್ಲಿ ನನ್ನ ಹೆಸರನ್ನ ತರಬೇಡಿ ಅಂದಿದ್ದಾರೆ. ಮೈಸೂರಿನಲ್ಲಿ ಬಿಜೆಪಿ ಶಾಸಕ st somashekhar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದಿನದಿಂದ ದಿನಕ್ಕೆ ಮೈಸೂರಿನ ಮೂಡಾ ಪ್ರಕರಣ ಬಹಳಷ್ಟು ತಿರುವನ್ನ ಕಂಡುಕೊಳ್ಳುತ್ತಾ ಇದೆ. ಇದೀಗ ಮೂಡಾ ಕೇಸ್ನಲ್ಲಿ ಕೇಳಿ ಬಂತು ರಾಜೀನಾಮೆಯ ಮಾತು. ಶಾಸಕ st somashekhar ರಾಜೀನಾಮೆಯ ಸವಾಲನ್ನ ಹಾಕಿಬಿಟ್ಟಿದ್ದಾರೆ. ನನ್ನ ಹೆಸರಿನಲ್ಲಿ ಮೂಡಾದಲ್ಲಿ ಒಂದೇ ಒಂದು ಸೈಟ್ ಇದ್ದರೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡೋದಾಗಿ somashekhar ಓಪನ್ ಚಾಲೆಂಜ್ ಒಂದನ್ನ ಮಾಡಿಬಿಟ್ಟಿದ್ದಾರೆ. ನನ್ನ ಅಥವಾ ಯಾವುದೇ ರೀತಿಯಾದಂತ ನನಗೆ ಸಂಬಂಧಪಟ್ಟಂತ ಬೇನಾಮಿ ಹೆಸರಿನಲ್ಲಿ ಒಂದೇ ಒಂದು ನಿವೇಶನ ಎಲ್ಲಾದ್ರೂ ಕಂಡು ಬಂದಿದ್ದೆ ಆದ್ರೆ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡ್ತೀನಿ ಅಂತ st somashekhar ಸವಾಲನ್ನ ಹಾಕಿದ್ದಾರೆ. ಮೂಡಾದಲ್ಲಿ ನಾನು ಯಾವುದೇ ರೀತಿಯಾದಂತ ನಿವೇಶನವನ್ನ ತೆಗೆದುಕೊಂಡಿಲ್ಲ, ಯಾರಿಗೂ ನಾನು ಯಾವುದೇ ಒತ್ತಡವನ್ನ ಹೇರಿ ನಿವೇಶನವನ್ನ ಕೊಡಿಸಿಲ್ಲ. ಒಂದು ಪಕ್ಷ ನನ್ನ ಹೆಸರು ಯಾವುದೇ ಕಾರಣಕ್ಕೂ ತೆಗಿಬೇಡಿ, ಎಲ್ಲಾದ್ರೂ ನನ್ನ ಹೆಸರಿನಲ್ಲಿ ನಿವೇಶನ ಇದ್ದಿದ್ದೇ ಆದ್ರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಮೂಡ ಪ್ರಕರಣದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅನಗತ್ಯವಾಗಿ ವಿಚಾರದಲ್ಲಿ ನನ್ನ ಹೆಸರು ತರಬೇಡಿ ಅಂತ ಮೈಸೂರಿನಲ್ಲಿ ಬಿಜೆಪಿ ಶಾಸಕ st somashekhar ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಜವಾಬ್ದಾರಿ ಹೊರುವಂತದ್ದಿಲ್ವಾ ಅಂತ ಈ ಪ್ರಕರಣದಲ್ಲಿ?
ಅಲ್ಲಲ್ಲ, ಜವಾಬ್ದಾರಿ ಇರ್ತಾರೆ, ಜವಾಬ್ದಾರಿ ಇಲ್ಲ ಅಂತ ಹೇಳಲ್ಲ. ಆದರೆ ನಾನು ಮೂಡಾದಲ್ಲಿ ಒಂದೇ ಒಂದು ನಿವೇಶನ ಆಗಲಿ, ಒಂದು ಬೇನಾಮಿ ಆಗಲಿ, ಯಾವತ್ತೂ ಕೂಡ ನಾನು ಮೂಡಾಗೆ ಕೇಳ್ತಕ್ಕಂಥದ್ದಲ್ಲಿ, ರೆಕಮೆಂಡ್ ಮಾಡ್ತಕ್ಕಂಥದ್ದಲ್ಲಿ ಯಾವತ್ತೂ ಕೂಡ ನಾನು ಮಾಡಲಿಲ್ಲ. ಒಂದೇ ಒಂದು ನಿದರ್ಶನ ಕೊಟ್ಟರು ಕೂಡ ಈ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೋಗ್ತೀನಿ ವಿನ, ಮೈಸೂರಲ್ಲಿ ಇದ್ದಂಥ ಪೀರಿಯಡ್ನಲ್ಲಿ ಅವ್ಯವಹಾರಕ್ಕೆ ಆಸ್ಪದ ಕೊಡ್ತಕ್ಕಂಥ ಯಾವೊಂದು ನಿದರ್ಶನ ಕೂಡ ನಾನು ಮಾಡಲಿಲ್ಲ.
ಸರ್, ಈಗ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಹೇಳಿದ್ರು, ಈ ಶಾಸಕರನ್ನು ಒಳಗೊಂಡ ಕಮಿಟಿಯನ್ನ ರದ್ದುಪಡಿಸಿ 3 ಜನರ ಸಮಿತಿ ಮಾಡಬೇಕು ಅಂತೇಳಿ ಅದನ್ನು ತಾವು ಸ್ವಾಗತಿಸ್ತೀರಾ? ಯಾಕಂದ್ರೆ ಶಾಸಕರೇ ಆ ಕಮಿಟಿಲಿ ಇದ್ರೆ ಅವ್ರದ್ದೇ ಹಿತಾಸಕ್ತಿ.
ನಾನೇನು ಮಾಡಿದೆ, ಮೂಡಾದಲ್ಲಿ ಬೆಂಗಳೂರು BDL ಏನು ಮಾಡಿದ್ದು ನಾವು, ಬೆಂಗಳೂರಲ್ಲಿ 28 ಜನ MLAಗಳು, 10 ಜನ MLCಗಳಿರ್ತಾರೆ. ಅದಕ್ಕೆ ಇಬ್ಬರು MLAಗಳನ್ನ BDA member ಮಾಡಬೇಕು ಅಂತ ಮಾಡೋದು, ಇಬ್ಬರು ಕಾರ್ಪೊರೇಟರ್ಸ್ ಮಾಡಬೇಕು ಅಂತ ಮಾಡೋದು, 4 ಜನ MLA MLC ಇಲ್ಲದೆ ಇರ್ತಕ್ಕಂಥವ್ರನ್ನ ಕಾರ್ಯಕರ್ತರು ಮಾಡಬೇಕು ಅಂತಕ್ಕಂಥದ್ದು ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಲಿ ಮಾಡ್ದು. ಬಟ್ ಮೈಸೂರಲ್ಲಿ ಏನಾಗಿದೆ, ಇರೋ MLAಗಳೆಲ್ಲ ಜೂರಿಡಕ್ಷನ್ ಮೈಸೂರು, ಬೆಂಗಳೂರು, ಚಾಮರಾಜನಗರ ಎಲ್ಲ. ಆಮೇಲೆ ಕೆಲವು MLCಗಳು ಮಂಡ್ಯದಲ್ಲಿ MLC ಆದ್ರೂ ಶ್ರೀರಂಗಪಟ್ಟಣಕ್ಕೆ ಬಂದು ಅಡ್ರೆಸ್ ಕೊಟ್ಟು ಅಲ್ಲೂ ಮೂಡ ಆಗ್ತಾ ಇರ್ತಾರೆ. ಇದನ್ನು ಸಿಸ್ಟಮ್ನ ತೆಗೆದ್ರೆ ಅಟ್ಲೀಸ್ಟ್ ಮೂಡ ಒಂದು ಡೆವಲಪ್ಮೆಂಟ್ ಆಗ್ತದೆ. ಅದು ಒಂದು ಅದನ್ನು ಟ್ರೈ ಮಾಡಿದೆ ನಾವು, ಅದಾಗಲಿಲ್ಲ.
ಸರ್, ಈಗ ಇಲ್ಲಿ ಒಂದು ಪ್ರಶ್ನೆ ಸರ್, ನಿಮ್ಮ ಕಾಲದಲ್ಲೇ ಕೂಡ ಈ 50-50 ಅನುಪಾತಕ್ಕೆ ಒಂದಷ್ಟು ಮಾರ್ಪಾಡಾದಂಥದ್ದು ಯಾವ ರೀತಿಯಾಗಿ ಮಾರ್ಪಾಡಾಯ್ತು ಅಂತ ಸರ್?
ಜಾರಿ ಬಂದಿದೆ.
ಅಂದ್ರೆ ಆ 50-50 ಅನುಪಾತ ಆ ಡೇಟಿಂದ ಮುಂದಾಗ ಆಯ್ತಾ ಅಥವಾ ಹಿಂದೆ ಇದ್ದ ಎಲ್ಲಾ ಕೇಸ್ಗಳಿಗೂ ಪರಿಹಾರ ಕೊಡೋದಾಗ್ತಾ ಅಂತ?
ಇಲ್ಲ ಇಲ್ಲ, ಕೆಲವು ಈಗ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಲಿ 40-60 ಅನುಪಾತದಲ್ಲಿ ಆಯಿತು. ಯಾರು ಜಮೀನು ಕೊಡ್ತಾರೆ ಅವ್ರಿಗೆ 40 ಡೆವಲಪ್ಮೆಂಟ್ ಸೈಟ್ಸ್ ಕೊಡಬೇಕು ಅಂತಕ್ಕಂಥದ್ದಾಯಿತು. ರಿಂಗ್ ರೋಡ್ ಇತ್ತು, 10.5 ಎಕರೆ ರಿಂಗ್ ರೋಡು ಬೆಂಗಳೂರಿನಲ್ಲಿ. ಮುಖ್ಯಮಂತ್ರಿಗಳಿಗೆ ಹೇಳಿ ನಾನೇ ನನ್ನ ಕಾನ್ಸ್ಟಿಟ್ಯೂನ್ಸಿಲಿ 50-50 ರಿಂಗ್ ರೋಡ್ಗೆ ಹೋಗ್ತಕ್ಕಂಥ ಜಮೀನಿಗೆ ಮಾಲೀಕರಿಗೆ 50% ಡೆವಲಪ್ಮೆಂಟ್ ಸೈಟ್ ಕೊಡಬೇಕು ಅಂತ ಅಲ್ಲಿ ಮಾಡಿದ್ದೀವಿ. ಇಲ್ಲಿ ಅದಕ್ಕಿಂತ ನಾನು ಬರೋದಕ್ಕಿಂತ ಮುಂಚಿಂದನೂ ಇತ್ತಿದ್ದು 50-50 ಮಾಡಬೇಕು ಅಂತಕ್ಕಂಥದ್ದು. ಯಾವುದಕ್ಕೆ ಮಾಡಬೇಕು ಏನಂತಕ್ಕಂಥದ್ದು ಚರ್ಚೆ ಮಾಡಿ ಮಾಡಬೇಕಾಯ್ತು. ಇಲ್ಲಿ ಚರ್ಚೆ ಏನು ಇರಲಿಲ್ಲ. ಇಲ್ಲಿ ಕಮಿಷನರ್ ಯಾರಿದ್ದರೂ ಬೋರ್ಡ್ಗೆ ತರ್ತಕ್ಕಂಥದ್ದು, ಬೋರ್ಡ್ ಚೇರ್ಮನ್ ಕನ್ಸಲ್ಟ್ ಮಾಡ್ತಕ್ಕಂಥದ್ದು ಯಾವುದೂ ಕೂಡ ಮಾಡ್ತಾ ಇರಲಿಲ್ಲ. ಅವರಾಗಿದ್ದವರೇ ಓನ್ ಡಿಸಿಷನ್ಗೆ ತೆಗೆದುಕೊಳ್ತಕ್ಕಂಥದ್ದಿತ್ತು. ಅದೆಲ್ಲ ಈಗಲಾದರೂ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅಂತಕ್ಕಂಥದ್ದು.